ಬನ್ನಿ, ಇವತ್ತು ನಾವು ಕಲರ್ ಆಗಿರುವಂಥ ಪೂರಿ ಮಾಡೋಣ. ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ ಕಲರ್ ಕಲರ್ ಆಗಿರುವಂಥದ್ದು. ಅದಕ್ಕೆ ಏನೇನು ಹಾಕಿ ಒಂದೇ ಪಾಲಕ್ ಸೊಪ್ಪಿಂದು ಬೇಯಿಸಿ ಅದನ್ನ ಇದು ಮಾಡಿ ರುಬ್ಬಿಟ್ಕೊಂಡಿದ್ದೀನಿ. ಬೀಟ್ರೋಟ್ ಹೆಚ್ಚಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಅದು ಭಾಳ ಚೆನ್ನಾಗಿ ಆಕತಿ, ಸೂಪರಾಗಿರುತ್ತೆ. ಗೋಧಿ ಹಿಟ್ಟನ್ನೇ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿರುವಂಥ ಪೂರಿ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಒಂದು ಬಾಣಲಿ, ಇದರಲ್ಲಿ ತಟ್ಟೆಯಲ್ಲಿ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡಿದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಬೀಟ್ರೋಟ್ ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸಿದ್ದೀನಿ, ನಿಮ್ಗೆ ಹೇಳಿದ್ದೀನಿ. ಇದನ್ನ ಪಾಲಕ್ ಸೊಪ್ಪಿಂದು ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಶಿನ ಪುಡಿನೂ ತೊಗೊಂಡಿದ್ದೀನಿ. ಮೂರು ಕಲರ್ ಆಗಬೇಕಲ್ಲ, ಹಂಗಾಗಿ ಸ್ವಲ್ಪ ಅರ್ಶಿನ ಪುಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೊಂಬಿಡೋಣ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೋ, ಎಷ್ಟು ಪೂರಿ ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಹಿಟ್ಟು ತೊಗೊಳ್ರಿ. ನಾನು ಒಂದು ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಬೇರೆ ಬೇರೆ ಮಾಡ್ಕೊಳಕ್ಕಿಂತ ಇದಾಗುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮೂರು ಭಾಗ ಮಾಡ್ಕೊಳ್ರಿ. ಬೇರೆ ಬೇರೆ ತಟ್ಟೆಯಲ್ಲೂ ಮಾಡ್ಕೋಬೋದು. ಇದು ದೊಡ್ಡ ತಟ್ಟೆ ಇದೆ ಅಲ್ಲ, ಹಾಗಾಗಿ ನಾನು ಇದರಲ್ಲೇ ಕಲ್ಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೇರೆ ಬೇರೆ ಕಲ್ಸ್ಕೊಬೋದು, ನಿಮ್ಮ ಅನುಕೂಲ ತಕ್ಕಂಗೆ ಮಾಡ್ಕೋಬೇಕು. ಇವಾಗ ನಾನು ಇದನ್ನ ಮೂರು ಭಾಗ ಮಾಡಿಟ್ಕೊಂಡಿದ್ದೀನಿ. ಉಪ್ಪು ಮುಂಚೆನೇ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಹಿಟ್ಟಿಗೆ. ಹಾಗಾಗಿ ಇದನ್ನ ಸ್ವಲ್ಪನೇ ಹಾಕ್ಕೊಳ್ಳೋಣ. ಇದೆಲ್ಲ ಈಗ ರೆಡಿಯಾಗಿದೆ. ಇವಾಗ ಬೀಟ್ರೂಟಿನ ತೊಗೊಂಡು ಸ್ವಲ್ಪನೇ ಹಾಕ್ಕೊಂಡು ಕಲ್ಸ್ಕೊಂಬಿಡೋಣ. ಚಮಚದಲ್ಲಾದರೂ ಕಲ್ಸ್ಕೊಬೋದು, ಇದ್ರಾಗಲ್ಲಾದರೂ ಕಲ್ಸ್ಕೊಬೋದು. ಈ ಥರ ನೋಡಿರಿ, ಸ್ವಲ್ಪನೇ ಹಾಕ್ಯಂತ ಅದಕ್ಕೆ ತಕ್ಕಂಗೆ ಸ್ವಲ್ಪನೇ ಹಾಕ್ಕೋಬೋದು. ಅದಷ್ಟು ಖಾಲಿ ಆಗುತ್ತೆ ನಾದ್ಕ್ಯಂತ ನಾದ್ಕ್ಯಂತ ಬಂದರೆ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮೂರಕ್ಕೂ ಒಮ್ಮೆ ಹಾಕ್ಯಂಡು ಆಮೇಲೆ ಒಮ್ಮೆ ಕಲ್ಸ್ಕೊಂಬಿಡೋಣ ಸ್ವಲ್ಪ ಸಪ್ರೇಟು. ಇವಾಗ ಅರ್ಶಿನ ಪುಡಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ಆಮೇಲೆ ಪಾಲಕ್ ಸೊಪ್ಪಿಂದು ಎಷ್ಟು ಕಲರ್ ಐತಿ ನೋಡಿರಿ, ಸಖತ್ತಾಗೈತಿ ಕಣ್ರಿ ಕಲರ್ ಮಾತ್ರ. ಪಾಲಕ್ ಸೊಪ್ಪಿನ ಮಾತ್ರ ಹೇಳಂಗೆ ಇಲ್ಲ, ಕಲರ್ ಸಖತ್ತಾಗಿರುತ್ತೆ. ಅದನ್ನ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಯಂಡು ಕಲ್ಸ್ಕೊಂಬಿಡೋಣ. ಒಂದೊಂದೇ ಒಂದೊಂದೇ ಪೂರ್ತಿ ಕಲ್ಸ್ಕೊಂಬಿಡೋಣ. ಕಲಸಿಟ್ಕೊಂಡ್ರೆ ಬೆಸ್ಟ್ ಆಗುತ್ತೆ. ಸ್ವಲ್ಪನೇ ಹಾಕ್ಯಂತಲೇ ಕಲ್ಸ್ಕೊಂಬಿಡೋಣ. ಸ್ವಲ್ಪನೇ ನಾದ್ಕ್ಯಂತ ನಾದ್ಕ್ಯಂತ ಮೀಡಿಯಮಾಗಿ ಚಪಾತಿ ಹಿಟ್ಟು ಆ ಥರ ಕಲಿಸ್ತಿರೋ ಆ ಥರ ಕಲಸ್ರಿ. ಪೂರಿಗೆ ಆ ಥರ ಬೇಕಾಗುತ್ತೆ, ಮೀಡಿಯಮಾಗ, ಪೂರ್ತಿ ಗಟ್ಟಿ ಅಲ್ಲ, ಅಲ್ಲ ಈ ಥರ ತೆಳ್ಳಗೂ ಅಲ್ಲ ಅನ್ನಂಗೆ ಕಲ್ಸ್ಕೋಬೇಕು. ನಾನಿವಾಗ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಮೂರು ಬೇರೆ ಬೇರೆ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಕಲರ್ ಮಾತ್ರ ಭಾಳ ಚೆನ್ನಾಗಿ ಬಂದಿದೆ. ಈ ಥರ ಸಪ್ರೇಟ್ ಕಲಸಿ ಇಟ್ಕೊಂಬಿಡೋಣ.
ಸ್ವಲ್ಪ ಎಣ್ಣೆ ಹಾಕಿಬಿಡೋಣ. ಎಣ್ಣೆ ಹಾಕಿ ನಾದ್ಕೊಂಬಿಡೋಣ ಸ್ವಲ್ಪ. ಆಗಲೇ ನಾನು ಎಣ್ಣೆ ಹಾಕಿರಲಿಲ್ಲ, ಇವಾಗ ಹಾಕ್ತಿದ್ದೀನಿ. ಸ್ವಲ್ಪ ನೆನೀಲಿ ಅಂತ. ಎಣ್ಣೆ ಹಾಕಿದರೆ ಕ್ಲೀನಾಗಿ ಇದಾಗುತ್ತೆ ಅಂತ, ಪೂರಿ ಚೆನ್ನಾಗಿ ಎದ್ದೇಳ್ತಾವು. ನೆನಿಬೇಕು, ಒಂದು 10 ನಿಮಿಷ ನೆನೆಬಿಟ್ರೆ ನೀವು ಪಲ್ಯ ಗಿಲ್ಯ ಎಲ್ಲ ಮಾಡ್ಕೊಳ್ಳೋದಕ್ಕೆ ನೆಂದು ಬಿಡ್ತೈತಿ. ಆಮೇಲೆ ಇದು ಮಾಡ್ಕೋಬೋದು. ಫಸ್ಟು ಕಲಸಿಟ್ಬಿಡ್ಬೇಕು. ಫಸ್ಟು ಚಪಾತಿಗಾಗಲಿ ಪೂರಿಗಾಗಲಿ ಒಂದು 10 ನಿಮಿಷ ಮುಂಚೆನೇ ಕಲಸಿಟ್ಕೊಂಡ್ರೆ ಬೆಸ್ಟು. ಇವಾಗ ಕಲಸಿ ನಾನು ಒಂದು 10 ನಿಮಿಷ ಬಿಡ್ತೀನಿ. ಒಂದು ಬಟ್ಟೆ ತೊಗೊತೀನಿ ನಾನು, ಆ ಬಟ್ಟೆ ಮುಚ್ಚಿಟ್ಟು ಒಂದು 10 ನಿಮಿಷ ಬಿಡ್ತೀನಿ ನೋಡಿರಿ. ಇವಾಗೆಲ್ಲ ಕ್ಲೀನಾಗಿ ನೆಂದಿದೆ, ಹಾಗಾಗಿ ನಾನು ತಕ್ಕಂತಿದ್ದೀನಿ. ಈ ಥರ ಆಗಿದೆ ನೋಡಿರಿ. ನಿಮಗೆ ಯಾವ ಅದಲ್ಲಿ ಬೇಕು ಅದರಲ್ಲಿ ಹುಳ್ಳಿ ಹಾಕ್ಕೋಬೇಕು. ನಾನು ಮೀಡಿಯಮ್ ಸೈಜ್ ಹುಳ್ಳಿ ಹಾಕ್ಯಂತೇನೆ, ಒಂದು 5 ಆಗ್ತದೆ ನೋಡಿರಿ. ಎಲ್ಲವನ್ನು ಹುಳ್ಳಿ ಹಾಕ್ಕೊಂಬಿಡೋಣ ಮುಂಚೆನೇ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬಿಡೋಕ್ಕೆ. ಈಗ ಹಳದಿ ಕಲರಿಂದು ಒಂದು ಉದ್ದಕ್ಕೆ ಒಂದು ಮಣಿ ತಗೊಂಬಿಡೋಣ. ನೀವು ಹಿಟ್ಟು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆಗೆ ಉತ್ತೀವಿ ಅಂದರೆ ಎಣ್ಣೆಗೂ ಉದ್ಬೋದು. ನಾನು ಹಿಟ್ಟು ಹಾಕ್ತಿದ್ದೀನಿ, ನೀವು ಎಣ್ಣೆ ಬೇಕಾದರೂ ಉದ್ಬೋದು. ನಾನು ಉದ್ದಕ್ಕೆ ಸರಿಯಾಗಲ್ಲ ಎಣ್ಣೆ ಆದರೆ ಅಂತ ಹಿಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಚಪಾತಿ ಅದಕ್ಕೆ 3 ಉದ್ಕೆ ನಾನು. ಕ್ಲೀನಾಗಿ ಚಪಾತಿ ಅದಕ್ಕೆ ಕುತ್ಕೊಂಬಿಡೋಣ. ಒಂದು ಪ್ಲೇಟಲ್ಲಿ ಹಾಕ್ತದೆ ನಾನು ಇವಾಗ. ಒಂದು ಪ್ಲೇಟಲ್ಲಿ ತೆಗ್ದು 3 ಉತ್ಕೊಂಡು ಇಟ್ಕೊಂಬಿಡೋಣ.
ಇವಾಗೆಲ್ಲ ರೆಡಿಯಾಗಿದೆ. ಮೂರು ಕಲರು ಕ್ಲೀನಾಗಿ ಉದ್ಕೊಂಡಿದ್ದೀನಿ ಚಪಾತಿ ಥರನೇ. ನೋಡಿ ಎಷ್ಟು ಕಲರ್ ಕಲರಾಗಿ ಕಾಣಿಸ್ತದವು. ಮಕ್ಕಳಿಗೆ ಈ ಥರ ಮಾಡಿಕೊಟ್ಬಿಟ್ರೆ ಸೂಪರಾಗಿರುತ್ತೆ. ಇವಾಗ ಒಂದೊಂದೇ ಹಾಕ್ಕೊಂಬಿಡೋಣ. ಚಪಾತಿ ಫಸ್ಟು ಹಸಿರು ಕಲರ್ ಹಾಕ್ಕೊಂಬಿಡೋಣ, ಆಮೇಲೆ ರೆಡ್ ಕಲರು, ಆಮೇಲೆ ಹಳದಿ ಕಲರು. ಈ ಮೂರು ಕಲರ್ ಕ್ಲೀನಾಗಿ ಒಂದೇ ಸಮನೆ ಹಾಕ್ಯಂಡು ಕ್ಲೀನಾಗಿ ಇದು ಮಾಡ್ಕೊಂಡು ಸುಳ್ಳಿ ಮಾಡ್ಕೊಂಬಿಡೋಣ. ಆಮೇಲೆ ಚಾಕು ತೊಗೊಂಡು ಕ್ಲೀನಾಗಿ ಸುದ್ದು ಮಾಡ್ಕೊಳ್ರಿ. ಆಮೇಲೆ ಚಾಕು ತೊಗೊಂಡು ಈ ಥರ ನೋಡಿ ಕ್ಲೀನಾಗಿ ಇದು ಮಾಡ್ಕೊಂಡು ಒಂದು ಚಾಕು ತೊಗೊಂಬಿಡೋಣ. ಚಾಕು ತೊಗೊಂಡು ಕ್ಲೀನಾಗಿ ನಿಮ್ಗೆ ಎಷ್ಟು ಅದಕ್ಕೆ ಉಳ್ಳಿ ತೊಗೊತೀರೋ ಅಷ್ಟಕ್ಕೆ ಇದನ್ನ ಮಾಡ್ಕೊಂಬಿಡೋಣ. ಪೀಸಸ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ನೋಡಿ ಈ ಥರ ಕಲರ್ ಚೆನ್ನಾಗಿ ಕಾಣಿಸ್ತದೆ. ಇದ್ರಾಗಿ ಎಳೆ ಎಳೆಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇವೆಲ್ಲ ರೆಡಿಯಾಗಿದೆ. ಈ ಥರ ನೋಡಿರಿ, ಅಷ್ಟು ಕಲರು ಈ ಥರನೇ ಅಷ್ಟು ಮಾಡ್ಕೊಂಡು ಇಟ್ಕೊತೀನಿ. ಫಸ್ಟು ವೀಡಿಯೋಕ್ಕೆ ಎಷ್ಟು ಬೇಕಷ್ಟು ಇವಾಗ ಮಾಡ್ತಾಯಿದ್ದೇನೆ ನೋಡಿ.
ಇವಿಷ್ಟಿಗೆ ರೆಡಿಯಾಗಿದ್ದಾವು. ಇವಾಗ ಇವನ್ನೆಲ್ಲ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಂಡು ಒಂದು ಎಣ್ಣೆ ಹಚ್ಕೊಂಡು ಕ್ಲೀನಾಗಿ ಒಂದೊಂದೇ ಉದ್ದು ಬಿಡೋಣ. ಪೂರಿ ಅದಕ್ಕೆ ಎಷ್ಟು ಬೇಕಷ್ಟು ಉದ್ಕೊಂಬಿಡೋಣ. ಈ ಥರ ನಿಮಗೆ ಎಷ್ಟಾಗಲ ಬೇಕಾಗುತ್ತೋ ಅಷ್ಟಾಗಲ ಉದ್ಕೊಳ್ರಿ. ನಾವು ಉಳ್ಳಿ ದೊಡ್ಡ ತೊಗೊಂಡ್ರೆ ದೊಡ್ಡ ಮಾಡೋಣ, ಇಲ್ಲಾಂದರೆ ಸಣ್ಣ ಮಾಡೋಣ ಅಲ್ರ. ನೋಡಿ, ಇಷ್ಟು ಅದಾದರೆ ಸಾಕು, ಇಷ್ಟಿಷ್ಟಾಗಲ ಮಾಡಿದರೆ ಸಾಕು. ಈ ಒಂದೆರಡು ಉದ್ಕೊಂಡು ಆಮೇಲೆ ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು. ಒಂದೆರಡು ಉದ್ಕೊಂಡು ಹೋಗೋಣ. ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಲ್ಲ, ಇವಾಗ ಕಾದತ್ತಿಲ್ಲ ಅಂತ ನೋಡ್ಕೊಂಡು ಸ್ಟಾರ್ಟ್ ಮಾಡಿಬಿಡೋಣ್ರಿ. ಇವಾಗ ಎಣ್ಣೆ ಎಲ್ಲ ಕಾದಿದೆ. ಒಂದೊಂದೇ ಪೂರಿ ಉತ್ಕೊಂಡಿರೋ ಅಂಥವನ್ನ ಹಾಕ್ಬಿಡೋಣ. ಬುರು ಬುರು ನಂಗೆ ಕ್ಲೀನಾಗಿ ಉಬ್ಬಿದರೆ ಸಾಕು, ಚೆನ್ನಾಗಾಗುತ್ತೆ. ಇದು ಮೀಡಿಯಮಾಗಿ ಉದ್ದಿದೆ. ಕ್ಲೀನಾಗಿ ಇಟ್ಟು ನೆಂದಷ್ಟು ಪೂರಿ ಚೆನ್ನಾಗಿ ಬುರು ಬುರು ನಂಗೆ ಉಬ್ತವು. ಚೆನ್ನಾಗಿ ನೆಂದಿರಬೇಕು. ಇವಾಗ ಎರಡು ಆಗ್ತದೆ ನೋಡಿರಿ, ಚೆನ್ನಾಗಿ ಉಬ್ತತಿ. ಕ್ಲೀನಾಗಿ ಸುತ್ತಲಿ ಅನ್ಕಂತ ಇದ್ರ ಮಾಡ್ಕೋಬೇಕು ಜರಡಿಲಿ. ಈ ಥರ ಬಂದೈತೆ ನೋಡಿರಿ, ಪೂರಿ ಚೆನ್ನಾಗಿ ಉಬ್ತಾ ಐತಿ. ಇಷ್ಟು ಚೆನ್ನಾಗಿ ಉದ್ದಿದ್ರೆ ಸಾಕು. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಎರಡು ಕಡೆಗೂ ಕಲರ್ ಕಲರ್ ಪೂರಿ ರೆಡಿ ಆಗುತ್ತೆ. ಈಗ ರೆಡಿಯಾಗಿದೆ ನೋಡಿರಿ. ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ. ನಾನು ತರಕಾರಿ ಸಾಗು ಮಾಡಿದ್ದೀನಿ, ಹೆಲ್ದಿ ಆಗಿರುವಂಥ ಪೂರಿ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದ್ಸರಿ ನೋಡಿ ಟ್ರೈ ಮಾಡಿ, ಹೇಗೆ ಬರ್ತೈತೆ ಅಂತ ನೋಡಿ ಕಮೆಂಟ್ ಮಾಡಿ. Thank you. ನಮ್ಮ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. Thank you.